ನಮಸ್ಕಾರ, FM ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಲಕ್ಷ ಜನರಿಂದ ಸಾಮೂಹಿಕ ಯೋಗ, 3 ವಿಶ್ವದಾಖಲೆ ಸಾಧನೆ, ಜಗಮೆಚ್ಚಿದ ಗುರುದೇವಾಶ್ರಮ. ವಿಶ್ವದಾದ್ಯಂತ ಯೋಗ ದಿನಾಚರಣೆ, ರಾಜ್ಯ ಸರ್ಕಾರ ಯಾವಾಗ ಪತನವಾಗುತ್ತೋ ಗೊತ್ತಿಲ್ಲ, ಸಚಿವ ರಮೇಶ್ ಜಿಗಜಿಣಗಿ. ಸಭೆಗೆ ಬರುವಾಗ ಮಾಹಿತಿ ಪಡೆದುಕೊಂಡು ಬನ್ನಿ, ಅಧಿಕಾರಿಗಳೇ ಸರಿಯಾಗಿ ಕೆಲಸ ಮಾಡಿ, ನಾಗಠಾಣ ಶಾಸಕ ದೇವಾನಂದ್ ಚವ್ವಾಣ್. ಮಾನಸಿಕ ಮತ್ತು ದೈಹಿಕ ಆರೋಗ್ಯಕ್ಕೆ ಯೋಗ ಅತ್ಯಂತ ಸಹಕಾರಿ, ಪ್ರತಿಯೊಬ್ಬರು ಯೋಗವನ್ನು ತಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು, ಶ್ರೀಶೈಲ್ ಪಂತಗಿ. ವಾರ್ತೆಯ ವಿವರಗಳು. ಭಾರತದ ಆಸ್ತಿಯಾಗಿದ್ದ ಯೋಗ ಈಗ ವಿಶ್ವ ಯೋಗವಾಗಿದೆ. ಅದರಲ್ಲೂ ಗ್ರಾಮೀಣ ಪ್ರದೇಶಕ್ಕೂ ಈ ಯೋಗ ಕಾಲಿಟ್ಟಿದ್ದು, ಇಂದು ವಿಶ್ವ ಯೋಗ ದಿನದಂದು ವಿಶ್ವ ದಾಖಲೆ ಬರೆಯುವ ಮಟ್ಟಿಗೆ ಈ ಯೋಗ ದಿನ ಸಾಕ್ಷಿಯಾಯಿತು. ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಅದು karnataka ಮಹಾರಾಷ್ಟ್ರ ಗಡಿಯಲ್ಲಿರುವ ಬಾಲ್ಗಾಂವ್ ಎಂಬ ಕುಗ್ರಾಮ. ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನ ಪೂರ್ವ ಭಾಗದ ಸರ್ಕಾರದಿಂದ ನಿರ್ಲಕ್ಷಿತಗೊಂಡು ಅಭಿವೃದ್ಧಿಯಲ್ಲಿ ಹಿಂದೆ ಬಿದ್ದ ಗಡಿಹಳ್ಳಿ. ಆದರೆ ವಿಶ್ವ ಯೋಗ ದಿನವಾದ ಇಂದು ಆ ಪುಟ್ಟ ಊರಿಗೆ ಮಹಾರಾಷ್ಟ್ರ ಸರ್ಕಾರದ ಸಚಿವರಿಂದ ಹಿಡಿದು ಆಡಳಿತ ಯಂತ್ರ ಕಾಲಿಟ್ಟಿತು. ಅದಕ್ಕೆ ಕಾರಣ ವಿಶ್ವ ಯೋಗ ದಿನಾಚರಣೆ. ಬಾಲ್ಗಾಂವ್ದ ಶ್ರೀ ಗುರುದೇವ್ ಆಶ್ರಮದ ವ್ಯಾಪ್ತಿಯಲ್ಲಿ ನಡೆದ ಈ ಯೋಗ ಇಂದು 3 ದಾಖಲೆ ಬರೆದು ಚಿನ್ನದ ಪದಕಕ್ಕೆ ಲಗ್ಗೆ ಇಟ್ಟಿದೆ. ನಸುಕಿನ ಜಾವದಿಂದ ನಡೆದ ಯೋಗ ದಿನದ ಕಾರ್ಯಕ್ರಮದಲ್ಲಿ 1,10,000 ಜನ ಸಾಮೂಹಿಕ ಸೂರ್ಯ ನಮಸ್ಕಾರ ಮಾಡುವ ಮೂಲಕ ಐತಿಹಾಸಿಕ ದಾಖಲೆಗೆ ಸಾಕ್ಷಿಯಾಯಿತು. High range, marvellous, Asian book ರೆಕಾರ್ಡ್ಗಳಲ್ಲಿ ಪ್ರಥಮ ಸ್ಥಾನ ಪಡೆದು ಚಿನ್ನದ ಪದಕದ ದಾಖಲೆ ಬರೆಯಿತು. ಇನ್ನು Limca book of world record, India book of world ರೆಕಾರ್ಡ್ಗೆ ದಾಖಲಾತಿ ಅಪ್ಲೋಡ್ ಮಾಡಲಾಗಿದ್ದು 15 ದಿನಗಳಲ್ಲಿ ಫಲಿತಾಂಶ ಬರಲಿದೆ.
माननीय पंतप्रधान नरेंद्र मोदी जी ने पूरी दुनिया में प्रवास करते करते काफी इस देश की प्रतिमा बदलने का प्रयत्न किया। इस देश के बारे में ऐसी प्रतिमा दुनिया में थी और आज भी है कि यह बहुत गरीब, भूखा, नंगा देश है या अज्ञान है और वो अज्ञान के कारण अलग अलग प्रकार की जादू टोने चलते हैं। माननीय नरेंद्र जी का बार बार बाहर जाने का प्रयत्न दो प्रकार का है कि इस देश को मार्केट करना, इस देश को लोगों तक लेकर जाना और इस देश में यदि समस्या है तो समस्या के लिए आप मदद करो, वो मदद करो या कहकर मदद लाना, बड़े पैमाने पर इन्वेस्टमेंट देश में आ रही है। इस प्रवास में लोगों को उन्होंने कन्विंस किया कि योग व्यक्ति का शरीर और मन और आत्मा बहुत सुदृढ़ करता है, तो योग दिन हम पूरे दुनिया में करें।
आरोग्य दिन होता है, फिर पेरेंट्स डे होता है, तो योग दिन भी करें।
ವಿಶ್ವ ಯೋಗ ದಿನವನ್ನ ಯಶಸ್ವಿಗೊಳಿಸಲು ಗುರುದೇವಾಶ್ರಮದ ಅಮೃತಾನಂದ ಸ್ವಾಮೀಜಿ 15 ದಿನಗಳಿಂದ ಭರ್ಜರಿ ತಯಾರಿ ಮಾಡಿಸಿದರು. ಜತ್ ಪೂರ್ವ ಭಾಗದ 9 ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿತ್ತು. ಬಾಲ್ಗಾಂವ್ ಸುತ್ತಮುತ್ತಲಿನ karnataka ಹಾಗೂ ಮಹಾರಾಷ್ಟ್ರದ ಗಡಿ ಹಳ್ಳಿಗಳಿಂದ ತಂಡೋಪತಂಡವಾಗಿ ಜನ ಸೇರಿದರು. 9 ಗಂಟೆಯ ನಂತರ 15 ನಿಮಿಷ ಕಾಲ ಸಾಮೂಹಿಕ ಸೂರ್ಯ ನಮಸ್ಕಾರ ಮಾಡಿಸಲಾಯಿತು. ಇದನ್ನ ಲಿಮ್ಕಾ ದಾಖಲೆ ತಂಡದವರು ರೆಕಾರ್ಡ್ ಮಾಡಿಕೊಂಡರು. ಸುಮಾರು 50 ಎಕರೆಯಷ್ಟು ಪ್ರದೇಶದಲ್ಲಿ ಯೋಗಾಭ್ಯಾಸಕ್ಕಾಗಿ ಹಾಸಿಗೆ ಹಾಕಲಾಗಿತ್ತು. ಸಾಂಗ್ಲಿ ಜಿಲ್ಲಾಡಳಿತ, ಶಿಕ್ಷಣ ಇಲಾಖೆ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಸಂಘ ಸಂಸ್ಥೆಗಳ ಕಾರ್ಯಕರ್ತರು ಸ್ವಯಂ ಪ್ರೇರಿತರಾಗಿ ಪಾಲ್ಗೊಂಡು ಯೋಗ ದಿನ ಯಶಸ್ವಿಗೊಳಿಸಿದರು. ನಿರ್ಲಕ್ಷಿತ ಗಡಿ ಪ್ರದೇಶ ಈ ಯೋಗ ದಿನದಿಂದ ಅಭಿವೃದ್ಧಿ ಪಥದತ್ತ ಸಾಗುತ್ತಿದೆ. ರಸ್ತೆಗಳು ಅಭಿವೃದ್ಧಿಯಾಗಿದ್ದು ಇನ್ನಷ್ಟು ಪ್ರಗತಿ ಸಾಧಿಸಲಿದೆ. ಪ್ರಧಾನಿಯವರು ವಿದೇಶಿ ಪ್ರವಾಸ ಮಾಡುವುದು ಭಾರತದ ಬಗ್ಗೆ ಇರುವ ತಪ್ಪು ಕಲ್ಪನೆ ಹೋಗಲಾಡಿಸಲು. ಇಂದು ವಿಶ್ವದ 122 ದೇಶಗಳು ಯೋಗ ದಿನವನ್ನ ಆಚರಿಸುತ್ತಿವೆ ಎಂದು ಅಲ್ಲಿನ ಕಂದಾಯ ಸಚಿವರು ಹೇಳಿದರು.
दुनिया ने उसका निर्णय किया और गत 3 साल से 21 जून को योग दिन करके पूरे दुनिया में के 182 देश, 182 नेशंस ये योग दिन मनाती है। स्वाभाविक रूप से भारत में बड़े जोर से चलता है। आज पूरे देश में मैं ये मानता हूँ कि देश की आबादी यदि 1 कोटी 25 लाख है तो उसमें से कम से कम 10 टक्का, 12-13 टक्का लोग ने, 12-13 टक्का परसेंटेज ने लोगों ने योग किया होगा। इस बालगांव मठ में गत साल में ये प्रयत्न हुआ कि हम आहिस्ते आहिस्ते 1 लाख क्रॉस करेंगे, एक साथ 1 लाख लोग सूर्य नमस्कार करेंगे। गत साल ये संख्या 70,000 थी, तभी ये लगा कि अब 1 लाख पॉसिबल है। यहाँ के जो स्वामी है अमृतानंद स्वामी, उनका इस आजू बाजू के गांवों में बहुत रीच है, बहुत उसको लोग मानते हैं और उनका ये मानना है कि भाई ये अपने भलाई के लिए कुछ करेंगे। तो अमृतानंद स्वामी जी ने गत साल ही लोगों को कहा कि हम आपको योग सिखाएंगे, लेकिन हम साथ में 21 जून को हमारे आश्रम पे आइए। तो इस साल ये संख्या 1,10,000 हुई, 1,10,000। रिकॉर्ड नोंद करने के लिए नहीं था यह कार्यक्रम, ये था लोगों में एक अच्छी बातें डेवलप करना, उनका मन शुद्ध करना, उनका आत्मा शुद्ध करना।
ವಿಶ್ವ ಯೋಗ ದಿನದ ಕಾರ್ಯಕ್ರಮದಲ್ಲಿ vijayapur ಜ್ಞಾನ ಯೋಗಾಶ್ರಮದ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ, ಮಹಾರಾಷ್ಟ್ರದ ಕೃಷಿ ಸಚಿವ ಸದಾಭಾವ್ ಖೋತ್ ಸೇರಿದಂತೆ karnatakaದ ಜನಪ್ರತಿನಿಧಿಗಳು ಭಾಗವಹಿಸಿದರು. ಒಂದು ಪುಟ್ಟ ಗ್ರಾಮ, ಅದರಲ್ಲೂ karnataka Maharashtra ಸರ್ಕಾರದಿಂದ ನಿರ್ಲಕ್ಷಿತ ಕುಗ್ರಾಮ ಇಂದು ಯೋಗದಲ್ಲಿ ವಿಶ್ವ ದಾಖಲೆ ಮಾಡುವ ಮೂಲಕ ದೇಶದ ಗಮನ ಸೆಳೆದಿದೆ.
ಮತ್ತು ಮರಾಠಿ ಎಲ್ಲ ಬಾಂಧವರು ಜೊತೆಯಾಗಿ 1 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು, ಶಿಕ್ಷಕರು, ಪಾಲಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಶ್ವ ದಾಖಲೆಯಾಗಿದೆ. ಸುಮಾರು 1,10,000 ವಿದ್ಯಾರ್ಥಿ ಪಾಲಕರು ಇಲ್ಲಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರು. ಎಲ್ಲರ ಒಂದು ಭೋಜನ ವ್ಯವಸ್ಥೆಯಲ್ಲಿ ಇದ್ದು, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಂಡರ್ ಈ ಕಾರ್ಯಕ್ರಮಕ್ಕೆ ಜಿಲ್ಲಾ ಪ್ರಶಾಸನ ಹಾಗೂ ಬಾಲ್ಗಾಂವ್ ಆಶ್ರಮ ಮತ್ತು ನಾನೊಂದು ಜತ್ ತಾಲೂಕದಿಂದ ಶಿಕ್ಷಣ ಮತ್ತು ಆರೋಗ್ಯ ಸಭಾಪತಿಯಾಗಿದ್ದು ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಎಂದು ಹೇಳ ಬಯಸುತ್ತೇನೆ.
ವಿಶ್ವ ಯೋಗ ದಿನಾಚರಣೆ ಅಂಗವಾಗಿ ನಗರದ ದರ್ಬಾರ್ ಮೈದಾನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಆಯುಷ್ ಇಲಾಖೆಗಳ ಆಶ್ರಯದಲ್ಲಿ ಯೋಗ ದಿನಾಚರಣೆ ಆಚರಿಸಲಾಯಿತು.
ವಿಶ್ವಕ್ಕೆ ಯೋಗವನ್ನ ಪರಿಚಯಿಸಿಕೊಟ್ಟಿದ್ದು ನಮ್ಮ ಹೆಮ್ಮೆ ಪ್ರಧಾನಿ ನರೇಂದ್ರ ಮೋದಿ ಅವರು ಎಂದು ಕೇಂದ್ರ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಸಚಿವ ರಮೇಶ್ ಜಿಗಜಿಣಗಿ ಅವರು ಹೇಳಿದರು. ನಗರದ ದರ್ಬಾರ್ ಮೈದಾನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಆಯುಷ್ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಏರ್ಪಡಿಸಿದ ಯೋಗ ದಿನಾಚರಣೆ ಕಾರ್ಯಕ್ರಮದಲ್ಲಿ ಯೋಗ ಮಾಡಿದ ನಂತರ ಅವರು ಮಾತನಾಡುತ್ತಾ, ವಿಶ್ವವೇ ಈಗ ಯೋಗಕ್ಕೆ ತಲೆಬಾಗಿದೆ. ಯೋಗವನ್ನ ಎಲ್ಲರೂ ಮಾಡಬೇಕು ಮತ್ತು ದೇಶದ ಎಲ್ಲ ಜನತೆ ಆರೋಗ್ಯವಂತರಾಗಿರಬೇಕು ಎಂದರಲ್ಲದೆ, ರಾಜ್ಯ ಸಮ್ಮಿಶ್ರ ಸರ್ಕಾರ ಆಯಸ್ಸಿಲ್ಲ, ಈ ಸರ್ಕಾರ ಯಾವಾಗ ಪತನವಾಗುತ್ತೋ ಗೊತ್ತಿಲ್ಲ, ಇಂದು ಇಲ್ಲ ನಾಳೆ ಅಥವಾ ಶೀಘ್ರದಲ್ಲಿ ರಾಜ್ಯ ಸರ್ಕಾರ ಪತನವಾಗಬಹುದು ಎಂದು ಸಚಿವ ರಮೇಶ್ ಜಿಗಜಿಣಗಿ ಅವರು ಹೇಳಿದರು.
4ನೇ ವರ್ಷದ ಯೋಗ ದಿನ. ಹಿಂದೆ ಯಾವತ್ತೂ ಕೂಡ ಯೋಗ ದಿನ ದೇಶದಲ್ಲಿ ನಾವು ಯಾರೂ ಆಚರಣೆ ಮಾಡಲಿಲ್ಲ.
ಶಾಂತಿಯ ಅನುಭವ
ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಈ ಒಂದು ಪರಿಪಾಠವನ್ನು ದೇಶದ ಜನರಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ಯಾರ.
ಶಾಂತಿಯ ಶಕ್ತಿಯನ್ನ ಪಡೀತಾ ನಾನು ಚೈತನ್ಯ ಜ್ಯೋತಿ,
ಬರೀ ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲಿ ಯೋಗ ದಿನ ಆಚರಣೆ ಮಾಡಬೇಕು ಅಂತಕ್ಕಂಥ ಒಂದು ಒಳ್ಳೆಯ ಪರಿಪಾಠವನ್ನು ಹಾಕಿದ್ದಾರೆ ಅಂತಕ್ಕಂಥದ್ದು ಭಾಳ ಸಂತೋಷದಿಂದ ನಾನು ಹೇಳಿ, ಯೋಗ ಮನುಷ್ಯನಿಗೆ ತನ್ನ ಆರೋಗ್ಯಕ್ಕೆ ನಿಜವಾಗಿ ಇದು ಒಳ್ಳೆಯದು.
ಶಾಂತ ಸ್ವರೂಪನಾಗ್ತಾ ಪುನಃ ಕರ್ಮಕ್ಷೇತ್ರದೆಡೆಗೆ ಶಾಂತಿಯ ಸ್ಥಿತಿಯಿಂದ
ಎಲ್ಲ ದೇಶದ ಜನ ಈ ಯೋಗ ಪರಿಪಾಠವನ್ನು ಪರಿಪಾಲಿಸೋದು ಬಹಳ ಒಳ್ಳೆಯದು ಮನುಷ್ಯನ ಆರೋಗ್ಯಕ್ಕೆ.
ಪ್ರಕೃತಿಯಲ್ಲಿ ಸ್ಥಿತರಾಗಿ
ಆಮೇಲೆ ಸರ್,
ಕಾಂಗ್ರೆಸ್ ಪ್ರಶ್ನೆ ಅಲ್ಲ, ಸಾಮಾನ್ಯ ಜನರ ಆರೋಗ್ಯದ ಪ್ರಶ್ನೆ ಇದು.
ಆತ್ಮ ಈ ಜಡ ಶರೀರದಲ್ಲಿದ್ದರೂ
ಈ ಶಿವಕುಮಾರ್ ಅವ ಯಾವ ಪಾರ್ಟಿಯಾಗ ಸುಡುಗಾಡ, ನಾ ಯಾವ ಪಾರ್ಟಿಯಾಗ ತೊಗೊಂಡೇನಿದು ಪಕ್ಷದ ಪ್ರಶ್ನೆ ಅಲ್ಲ ಇದು.
ಭಿನ್ನ ಡಿಟ್ಯಾಚ್ ಈ ಜಡತ್ವದಿಂದ ಮುಕ್ತನಿರುವಂತ ಚೈತನ್ಯ ಜ್ಯೋತಿ
ಅಥವಾ ನಾ ಮುಂದೆ ನೀ ಮುಂದೆ ಅಂದು ಹೇಳ್ಕೊಳ್ತಾನ, ಅದು ಅವ್ರ ದಡ್ಡತನ ಅದು. ಅಂಥ ಸಣ್ಣ ವಿಚಾರ ಯಾರೂ ಮಾಡಬಾರ್ದು.
ಪ್ರಕೃತಿಯಲ್ಲಿದ್ದೇನೆ.
ಹೀಗೆ ಕೇಳಿದ್ದು ದಯವಿಟ್ಟು, ನಾ ಏನು ಅದ್ರ ಬಗ್ಗೆ
ಆಮೇಲೆ ಇನ್ನೊಂದು ಸರ್, ಸಮ್ಮಿಶ್ರ ಸರ್ಕಾರವಾಗಿ ಈಗ ಸಿದ್ದರಾಮಯ್ಯ ಬಜೆಟ್ ಮಾಡಬೇಡ ಅಂತೇಳಿ ಕುಮಾರಸ್ವಾಮಿ ಒತ್ತಡ ಹಾಕ್ತಿದ್ದಾರೆ.
ಈ ಶರೀರಕ್ಕೆ ಮಾಲೀಕರಾಗಿ
ಯಾಕೆ ಸರ್ಕಾರದಲ್ಲಿ ಅವ್ರ ಗೊಂದಲ ಆಗ್ತದೆ, ಬೀಳ್ತದೆ?
ಆಂತರಿಕವಾಗಿ ಗಮನ ಹರಿಸಿ
ನೋಡ್ರಿ, ಅದ್ರ ಬಗ್ಗೆ ನಾ ಏನು ಪ್ರಸ್ತಾಪ ಮಾಡುವುದಿಲ್ಲ. ಆದರೆ ಈಗ ಪ್ರಧಾನ
ನನ್ನ ಆತ್ಮ, ನನ್ನ ಚೈತನ್ಯ ಶಕ್ತಿಯನ್ನ
ಕಾಂಗ್ರೆಸ್ ಅಧ್ಯಕ್ಷರು ಸಿದ್ದರಾಮಯ್ಯ ಮಾಡಬೇಡ ಅಂದರೂ ಕೂಡ ಅವ್ರು ಮಾಡ್ರಿ ಅಂತ ಹೇಳಿ ಹೋಗ್ಯಾರ, ಈಗ ಹೇಳ್ಬಿಟ್ಟಾರ.
ಈ ಶರೀರದಲ್ಲಿ
ಅದೇ ಬಜೆಟ್ ಅವ್ರು ಮಾಡ್ತಾರೆ, ಅದನ್ನು ಮಂಡನೆ ಮಾಡ್ತಾರೆ.
ಹರಡಿಸುತ್ತಿದ್ದೇನೆ.
ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ SB Shettan ಸೇರಿದಂತೆ ವಿವಿಧ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಯೋಗ, ಡ್ಯಾನ್ಸ್ ಮಾಡುವ ಮೂಲಕ ಕಾಲೇಜು ವಿದ್ಯಾರ್ಥಿಗಳಿಂದ ಮನರಂಜನೆ ಕಾರ್ಯಕ್ರಮ ನಡೆಯಿತು.
ಕಚೇರಿ ಕೆಲಸಕ್ಕೆ ಮತ್ತು ಸಭೆಗಳಿಗೆ ಬರುವ ಸಂದರ್ಭಗಳಲ್ಲಿ ಎಲ್ಲ ಅಧಿಕಾರಿಗಳು ಮಾಹಿತಿ ಪಡೆದುಕೊಂಡು ಯೋಜನೆ ಬಗ್ಗೆ ಸಂಪೂರ್ಣ ತಿಳಿದುಕೊಂಡು ಬನ್ನಿ ಎಂದು ನಾಗಠಾಣ ಶಾಸಕ ದೇವಾನಂದ್ ಚವ್ಹಾಣ್ ಅವರು ಹೇಳಿದರು.
ನಾಗಠಾಣ ಮತಕ್ಷೇತ್ರದ ಶಾಸಕರಾದ ದೇವಾನಂದ್ ಚವ್ಹಾಣ್ ಅವರು ಕುಂದುಕೊರತೆ ಸಭೆಯಲ್ಲಿ ಅಧಿಕಾರಿಗಳಿಗೆ ತಾಕೀತು ಮಾಡುತ್ತಾ, ಇಷ್ಟು ದಿನ ಹೇಗೆ ಬಂದಿದ್ದೀರೋ ಗೊತ್ತಿಲ್ಲ, ಆದರೆ ಇನ್ನು ಮುಂದೆ ಎಲ್ಲ ಅಧಿಕಾರಿಗಳು ನಮ್ಮ ಸಭೆಗೆ ಬರುವಾಗ ಸಂಪೂರ್ಣ ಮಾಹಿತಿ ಪಡೆದುಕೊಂಡು ಮತ್ತು ತಿಳಿದುಕೊಂಡು ಬರಬೇಕು ಎಂದು ಅವರು ಹೇಳಿದರು.
ಏನ್ ನಾಗಠಾಣ ಮತಕ್ಷೇತ್ರ ಉದ್ದಗಲಕ್ಕೂ ಅತ್ಯಂತ ವರಿಷ್ಠವಾಗಿರ್ತಕ್ಕಂಥ ಒಂದು ಕ್ಷೇತ್ರ. ಇದಕ್ಕೆ ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡಬೇಕಾಗಿದ್ರೆ ಈಗ ಕುಮಾರಣ್ಣವರು CM ಆಗಿದ್ರಿಂದ ಹಾಗೂ ಫೈನಾನ್ಸು ಅವ್ರ ಕಡೆ ಇರುವುದರಿಂದ ಈ ಕ್ಷೇತ್ರಕ್ಕೆ ಏನು ಮೂಲಭೂತ ಸೌಕರ್ಯಗಳು ಇವತ್ತು ರಸ್ತೆ ಆಗಿರ್ಬೋದು, ಕುಡಿಯುವ ನೀರಿನಾಗಿರ್ಬೋದು, ವಿದ್ಯುತ್ ನವೀಕರಣ ಆಗಿರ್ಬೋದು, ಯಾವುದೇ ಸ್ಮಶಾನಗಳು, ಯಾಕಂದ್ರೆ ಇದಕ್ಕೆ ಹೆಚ್ಚಿನ ಒಂದು ಒತ್ತು ಕೊಡ್ರಿ ಸ್ಮಶಾನಕ್ಕೆ, ಹಾಗೂ ಒಂದು ಕುಡಿಯುವ ನೀರಿನ ಯೋಜನೆಗಳು, ಇವು ಸಂಪೂರ್ಣವಾಗಿ ತಾವು ಗಮನದಲ್ಲಿ ಇಟ್ಕೊಂಡು ಏನ್ ಪ್ರಪೋಸಲ್ ಅನ್ನು ಕೊಡ್ತೀರಿ. ಆ ನಂತರ ಲಿಂಕ್ ಆಫ್ ರಸ್ತೆಗಳು, ಈಗ ಒಂದು ಹಳ್ಳಿಯಿಂದ ಒಂದು ಹಳ್ಳಿ, ಎಕ್ಸಾಂಪಲ್ ಇವತ್ತು ಸುರ್ಮುತ್ಯಲ್ ತಾಂಡ್ಯದಿಂದ ಸಾವಳ ಸಂಘಕ್ಕೆ ಬರ್ಬೇಕಾದ್ರೆ ಒಂದು 2, 2, 2.5, 3 ಕಿಲೋಮೀಟರ್ ಒಳಗೆ ನಾವು ಬರ್ತೇವೆ ಒಳಗಿಂದ ಬರ್ಬೇಕಾದ್ರೆ. ಅದನ್ನ ರೌಂಡ್ ಹಾಕಿ ಬರ್ಬೇಕಾದ್ರೆ ಕನಿಷ್ಠ 10-12 ಕಿಲೋಮೀಟರ್ ಓಡಾಡಬೇಕಾಗ್ತದೆ. ಇಂಥವು ಲಿಂಕ್ ಆಫ್ ರಸ್ತೆಗಳು ಏನಾದ್ರೂ ಇದ್ರೆ, ಈಗ PDO ಎಲ್ಲ ಬಳಗದವ್ರು ತಾವು ಬಂದಿದ್ದೀರಿ, ಅಂತ ರಸ್ತೆಗಳನ್ನು ತಾವು ನಮ್ಮ ಗಮನಕ್ಕೆ ತಂದಿದ್ದೇ ಆಗಿದ್ರೆ ಒಂದು ವಿಶೇಷ ಅನುದಾನ ಒಂದು ಬಜೆಟ್ ನಲ್ಲಿ ಅದನ್ನ ಹಾಕಿಸಿ ಕೆಲಸ ಮಾಡುವಂಥದ್ದು ಕೂಡ ನಾವು ಬಹಳಷ್ಟು ಜವಾಬ್ದಾರಿಯಿಂದ ಅದನ್ನ ನಿರ್ವಹಿಸ್ತೇನೆ ಅದನ್ನು. ಅದೇ ರೀತಿಯಾಗಿ ಈಗ ಏನು ನಾಗಠಾಣ ಮತಕ್ಷೇತ್ರಕ್ಕೆ ಬಂದಿರತಕ್ಕಂಥ ಏನು ಸಮಸ್ಯೆಗಳು ಅದಾವ, ಆ ನಂತರ ನಮ್ಮ ಬಿರಾದರ ಗೌಡ್ರು ನಿಮಗೆ ಆ ಕೆರೆ ಅಣಚಿ ಹತ್ರ ಇನ್ನೊಂದು ಬಾಂದ್ರ ಏನೋ ಬೇಕಾಗ್ತದೆ ಅಂತ ಹೇಳಿ ಲಾಸ್ಟ್ ಟೈಮ್ ಶ್ರೀಮಂತ ಅಂಗಡಿಯವರು ನಾವು ಕೂಡಿ ತಮ್ಮ ಜೊತೆ ನಾವು ಒಂದು ವಿಚಾರ ಇಟ್ಟಿದ್ದೇವೆ. ಅದನ್ನು ಕೂಡ ತಾವು ಪ್ರಪೋಸಲ್ ಮಾಡಿದ್ದಾಗಿದ್ರೆ ಅಂಥದ್ದೆಲ್ಲ ಒಂದು ಸೂಕ್ಷ್ಮ ವಿಚಾರಗಳನ್ನ ನಮ್ಮ ಗಮನಕ್ಕೆ ತಂದಿದ್ದೇ ಆಗಿದ್ರೆ ಅವು ವಿಶೇಷವಾಗಿರ್ತಕ್ಕಂಥ ಒಂದು ಬಜೆಟ್ ಅನ್ನು ತಂದು ಆ ಕೆಲಸಗಳನ್ನು ಮಾಡುವಂಥದ್ದು ಕೂಡ ನಾನು ಪ್ರಾಮಾಣಿಕತೆಯಿಂದ ತಮ್ಮ ಜೊತೆ ಇರ್ತೇನೆ ಅಂತ ಹೇಳಿ ಈ ಮೂಲಕ ಹೇಳುತ್ತಾ, ಈ ಆಡಳಿತ ಇವತ್ತು ರಾಜಕಾರಣ ಬರ್ತದ ಹೋಗ್ತದೆ. ಇವತ್ತು ಆಡಳಿತ ಎಂಬುದು ಬಹಳಷ್ಟು ಪ್ರಮುಖವಾಗಿರ್ತಕ್ಕಂಥದ್ದು.
ವಿದ್ಯಾಭಾರತಿ karnataka vijayapur ಜಿಲ್ಲೆ ಮತ್ತು vijayapur ಜಿಲ್ಲಾ ಯೋಗ ಅಸೋಸಿಯೇಷನ್ vijayapur ಇವರ ಸಹಯೋಗದಲ್ಲಿ ವಿಶ್ವ ಯೋಗ ದಿನಾಚರಣೆಯನ್ನು ಸಂಗಮೇಶ್ವರ ವಿದ್ಯಾವರ್ಧಕ ಶಾಲಾ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಮಾನಸಿಕ ಮತ್ತು ದೈಹಿಕ ಆರೋಗ್ಯಕ್ಕಾಗಿ ಯೋಗ ಅತ್ಯಂತ ಸಹಕಾರಿ. ಪ್ರತಿಯೊಬ್ಬರು ಯೋಗವನ್ನು ತಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಸಂಗಮೇಶ್ವರ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿ ಶ್ರೀಶೈಲ್ ಪತಂಗಿ ಹೇಳಿದರು. ಅವರು ಇದು ತಮ್ಮ ವಿದ್ಯಾಸಂಸ್ಥೆ ಶಾಲಾ ಆವರಣದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮದಲ್ಲಿ ಯೋಗ ಆಚರಣೆ ಕುರಿತು ಯೋಗ ಪ್ರದರ್ಶನ ಸಭೆಯ ಮುಖ್ಯ ಅತಿಥಿಯಾಗಿ ಮಾತನಾಡಿದರು.
ಭಾರತೀಯರಿಗಷ್ಟೇ ಸೀಮಿತವಾಗಿತ್ತು. ಇವತ್ತು ಅದು 150 ದೇಶಗಳಲ್ಲಿ ಇವತ್ತು ವಿಶ್ವ ಯೋಗ ದಿನಾಚರಣೆಯನ್ನು ಆಚರಿಸ್ತಾ ಇದ್ದಾರೆ ಅಂದರೆ ನಾವು ಭಾರತೀಯರೆಲ್ಲರೂ ಹೆಮ್ಮೆ ಪಡಬೇಕಾದಂಥ ಒಂದು ಸಂಗತಿ. ಇದಕ್ಕೆ ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಗಳಾದಂಥ ಶ್ರೀ ಮಾನ್ಯ ಮೋದಿಜಿಯವರ ಒಂದು ಶ್ರಮ ಸಾರ್ಥಕವಾಗಿದೆ ಅಂತ ನಾನಿವತ್ತು ಈ ಸಂದರ್ಭದಲ್ಲಿ ಅವರನ್ನು ನೆನೆಸ್ಕೊಂಡು.
ಪ್ರತಿ ವರ್ಷದಂತೆ ಈಗ 4 ವರ್ಷಗಳಿಂದ ಈ ನಾವು ಯೋಗ ಶಿಬಿರವನ್ನು, ಯೋಗ ದಿನವನ್ನು ಆಚರಣೆ ಮಾಡ್ಕೊತಾ ಬಂದಿದ್ದೇವೆ. ಅದರಂತೆ ಈ ವರ್ಷವೂ ಆಚರಣೆ ಮಾಡ್ತಾ ಇದ್ದೇವೆ.
ಈ ಯೋಗ ಶಿಬಿರದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು.
ಇದರ ಉದ್ದೇಶ ಏನಪ್ಪ ಅಂತಂದ್ರೆ, ಇದು ಭಾರತ ದೇಶದಲ್ಲಿ ಹುಟ್ಟಿ ಬೆಳೆದದ್ದು, ಇದು ಎಲ್ಲರಿಗೂ ಗೊತ್ತಾಗಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ. ಇದರಲ್ಲಿ ಎಲ್ಲರೂ ಭಾಗವಹಿಸಬೇಕು, ಅದನ್ನು ಮಾಡಿ ಶಾಂತಿ ಸಮಾಧಾನಗಳನ್ನು ತಗೋಬೇಕು ಅನ್ನುವಂಥ ಉದ್ದೇಶ ನಮ್ಮದೈತಿ. ಅದಕ್ಕೆ ಇದನ್ನು ನಾವು ಈಗ 4 ವರ್ಷದಿಂದ ಆಚರಣೆ ಮಾಡ್ಕೋತಾ ಬಂದಿದ್ದೀವಿ. ಇದು ಯೋಗ ನಮ್ಮ ದೇಶದಲ್ಲಿ ಹುಟ್ಟಿ ಬೆಳೆದದ್ದು ಇದ್ರೂ ಈಗ ಇಡೀ ಪ್ರಪಂಚಕ್ಕೆ ಇದನ್ನು ನಾವು ಕೊಡ್ತಾ ಇದ್ದೀವಿ. ಅವರು ಭಾಳಷ್ಟು ಸಂತೋಷದಿಂದ ಇದನ್ನು ತಗೊಂಡು ಎಲ್ಲ ದೇಶಗಳಲ್ಲಿ ಯೋಗ ಶಾಲೆಗಳು ನಡೆದಾವ. ಅದರ ಉಪಯೋಗನ ಅವರು ತಗೊಳಕತ್ಯಾರ. ಇದೊಂದು ಮೋದಿಯವರ ಅಭೂತಪೂರ್ವ ಕಾರ್ಯಕ್ರಮ. ಇದನ್ನು ನಾವು ನಮ್ಮ ದೇಶ ಅಷ್ಟಲ್ಲ, ಇಡೀ ಜಗತ್ತು ಮೆಚ್ಚುವಂಥ ಈ ಕಾರ್ಯಕ್ರಮ ಅವರು ಮಾಡ್ತಾ ಇದ್ದಾರೆ. ಇದು ಇನ್ನಷ್ಟು ನಮ್ಮ ದೇಶದಲ್ಲೇ ನಡಿಬೇಕು, ನಮ್ಮ ದೇಶದವರು ಪ್ರತಿಯೊಬ್ಬರು ಇದರಲ್ಲಿ ಭಾಗವಹಿಸಬೇಕು ಅನ್ನುವ ಚಿಂತನೆಯಿಂದ, ಜಾಗೃತಿ ದೃಷ್ಟಿಯಿಂದ ನಾವು ಪ್ರತಿ ವರ್ಷ ಇದನ್ನು ಆಚರಣೆ ಮಾಡ್ಕೊತಾ ಬಂದಿದ್ದೀವಿ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಲಕ್ಷ ಜನರಿಂದ ಸಾಮೂಹಿಕ ಯೋಗ, 3 ವಿಶ್ವದಾಖಲೆ ಸಾಧನೆ, ಜಗಮೆಚ್ಚಿದ ಗುರುದೇವಾಶ್ರಮ. ವಿಶ್ವದಾದ್ಯಂತ ಯೋಗ ದಿನಾಚರಣೆ, ರಾಜ್ಯ ಸರ್ಕಾರ ಯಾವಾಗ ಪತನವಾಗುತ್ತೋ ಗೊತ್ತಿಲ್ಲ, ಸಚಿವ ರಮೇಶ್ ಜಿಗಜಿಣಗಿ. ಸಭೆಗೆ ಬರುವಾಗ ಮಾಹಿತಿ ಪಡೆದುಕೊಂಡು ಬನ್ನಿ, ಅಧಿಕಾರಿಗಳೇ ಸರಿಯಾಗಿ ಕೆಲಸ ಮಾಡಿ, ನಾಗಠಾಣ ಶಾಸಕ ದೇವಾನಂದ್ ಚವ್ವಾಣ್. ಮಾನಸಿಕ ಮತ್ತು ದೈಹಿಕ ಆರೋಗ್ಯಕ್ಕೆ ಯೋಗ ಅತ್ಯಂತ ಸಹಕಾರಿ, ಪ್ರತಿಯೊಬ್ಬರು ಯೋಗವನ್ನು ತಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು, ಶ್ರೀಶೈಲ್ ಪಂತಗಿ. ಮತ್ತೆ FM ವಾರ್ತೆಗಳನ್ನು ಬೆಳಗ್ಗೆ 8:30 ಹಾಗೂ 10 ಗಂಟೆಗೆ, ಮಧ್ಯಾಹ್ನ 2 ಗಂಟೆ, ರಾತ್ರಿ 8:30 ಹಾಗೂ 11 ಗಂಟೆಗೆ ಪ್ರಸಾರವಾಗುವುದು. ತಪ್ಪದೇ ವೀಕ್ಷಿಸಿ. ಇಲ್ಲಿಗೆ FM ವಾರ್ತಾವಾಹಿನಿ ಸಂಚಿಕೆ ಮುಕ್ತಾಯವಾಯಿತು. ವಂದನೆಗಳು.